ಅಣಿಯಾಗಿ ಹೊರಟಿರುವೆ ಚಣವು ನಿಲ್ಲದೆ ನಡೆವೆ, ಬಣಗುತನದಲ್ಲಿ ಮೌನ ತಾಳುತ್ತಿರುವೆ. ಅಣಕಿಸುವ ಹುಸಿನಗುವೆ ಗೊಣಗುವುದ ಬಿಡು ಚಲುವೆ, ಕೆಣಕಲಾರೆನು ನಿನ್ನ ಮುನಿಸುತ್ತರವೇ, ಕೆಣಕಲಾರೆನು ನಿನ್ನ ಮುನಿಸುತ್ತರವೇ. ನುಣುಪಾದ ಬಿಳಿ ಕೆನ್ನೆ ಹಣೆಗಿಟ್ಟ ಸಿರಿ ಚಿಹ್ನೆ, ಹೆಣೆದ ಮೊಗ್ಗಿನ ಮಾಲೆ ಜಡೆಯು ಚಂದ. ಮಿಣುಕು ಕಂಗಳೆ ನಿನ್ನ ಹಣಕಿ ನೋಡುತ್ತಲೆನ್ನ, ಗುಣಮತಿಯು ನೀನಲ್ತೆ ಸುಮನದನ್ನೇ, ಗುಣಮತಿಯು ನೀನಲ್ತೆ ಸುಮನದನ್ನೇ. ಅಣಿಯಾಗಿ ಹೊರಟಿರುವೆ ಚಣವು ನಿಲ್ಲದೆ ನಡೆವೆ, ಬಣಗುತನದಲ್ಲಿ ಮೌನ ತಾಳುತ್ತಿರುವೆ. ತಿಣಕಾಟ ಬಿಟ್ಟು ಬಿಡು ತಣಿದ ಮನದಲ್ಲಿ ಪಾಡು, ದಣಿದು ನಿಂದಿಹೆ ರಮಣಿ ಮೊಗವ ನೋಡು. ಮಣಿದು ಬೇಗನೆ ಗೂಡು ಕುಣಿದು ನಲಿಯುತ ಹಾಡು, ಮಣಿಹಾರ ಹೊಳೆವಂತೆ ಮೋಡಿ ಮಾಡು, ಮಣಿಹಾರ ಹೊಳೆವಂತೆ ಮೋಡಿ ಮಾಡು. ಅಣಿಯಾಗಿ ಹೊರಟಿರುವೆ ಚಣವು ನಿಲ್ಲದೆ ನಡೆವೆ, ಬಣಗುತನದಲ್ಲಿ ಮೌನ ತಾಳುತ್ತಿರುವೆ. ಬಡಿವಾರದ ಮಾತು ಕಡಿತಗೊಳಿಸುವುದೊಳಿತು, ತಡ ಮಾಡದಿರು ನಲ್ಲೆ ನುಡಿವೆ ಹೇತು. ಪಡೆ ನುಡಿಯ ಸವಿ ಮಾತು ಮಿಡಿದ ತನು ಮನಸೋತು, ಮಡಿ ಮನದಿ ಬರಸೆಳೆವೆ ನೀಡು ಮುತ್ತು, ಮಡಿ ಮನದಿ ಬರಸೆಳೆವೆ ನೀಡು ಮುತ್ತು. ಅಣಿಯಾಗಿ ಹೊರಟಿರುವೆ ಚಣವು ನಿಲ್ಲದೆ ನಡೆವೆ, ಬಣಗುತನದಲ್ಲಿ ಮೌನ ತಾಳುತ್ತಿರುವೆ. ಅಣಕಿಸುವ ಹುಸಿನಗುವೆ ಗೊಣಗುವುದ ಬಿಡು ಚಲುವೆ, ಕೆಣಕಲಾರೆನು ನಿನ್ನ ಮುನಿಸುತ್ತರವೇ, ಕೆಣಕಲಾರೆನು ನಿನ್ನ ಮುನಿಸುತ್ತರವೇ, ಕೆಣಕಲಾರೆನು ನಿನ್ನ ಮುನಿಸುತ್ತರವೇ.